ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಸಾಯಂಕಾಲದ ಟೀ ಜೊತೆ ಕಾಫಿ ಜೊತೆ ತಿನ್ನೋದಕ್ಕೆ ಆಗುವಂತಹ ತಿಂಡಿ, ಅಥವಾ ಬೆಳಗ್ಗೆ ಏನು ತಿಂಡಿ ಥರ ಪೂರಿ ಥರನೂ ಮಾಡ್ಕೋಬಹುದು ನೀವು. ಬಾಳೆಹಣ್ಣಿಂದ ಮಾಡುವಂಥದ್ದು. ಮನೆಯಲ್ಲಿ ತಂದಿರೋ ಬಾಳೆಹಣ್ಣು ತುಂಬ ಹಣ್ಣಾಗಿ ಉಳಿದಿದೆ, ಯಾರು ತಿಂತಾ ಇಲ್ಲ ಅಂದರೆ ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಫೇವ್ರೇಟ್ ಆಗಿರುತ್ತೆ. ಮಕ್ಕಳಿರೋ ಮನೆಯಲ್ಲಿ ಇದನ್ನು ಮಾಡ್ಬೋದು. ನೀವು ಮಾಡಿ ಇಟ್ಟರೆ ಒಂದು ವಾರಕ್ಕೆ ಏನಾಗಲ್ಲ. ಅದನ್ನು ಏರ್ಟೈಟ್ ಡಬ್ಬಲ್ಲಿ ಹಾಕಿಟ್ಟರೆ ಆವಾಗವಾಗ ತಿಂತಾ ಇರ್ತಾರೆ. ಡೈನಿಂಗ್ ಟೇಬಲಲ್ಲಿ ಇಟ್ಟರೆ ಹೋಗ್ತಾ ಬರ್ತಾ ತಿಂತಾ ಇರ್ತಾರೆ ಮಕ್ಕಳು, ತುಂಬ ಇಷ್ಟಪಟ್ಟು ತಿಂತಾರೆ. ಬಾಳೆಹಣ್ಣು ತುಂಬ ಹಣ್ಣಾಗಿರುತ್ತಲ್ವ, ಮನೆಯಲ್ಲಿ ತಂದಿರೋದು, ಯಾರೂ ತಿನ್ನಲ್ಲ, ಸುಮ್ಮನೆ ಏನು ಮಾಡೋದು ಅಂತ. ಆವಾಗ ಅಂಥದ್ದನ್ನು ಅದನ್ನು ವೇಸ್ಟ್ ಮಾಡಬೇಕಾಗಿಲ್ಲ, ಈ ಥರ ಮಾಡ್ಬೋದು. ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ, ತುಂಬ ಇಷ್ಟ ಆಗುತ್ತೆ. ಸಾಯಂಕಾಲ ಟೀ ಜೊತೆ ತಿನ್ಬೋದು. ಇದು ಸ್ವಲ್ಪ ಸಿಹಿಯಾಗಿ ಮಾಡ್ತಾಯಿದ್ದೀನಿ, ಸಿಹಿ ತಿಂಡಿ ಥರ ಮಾಡ್ತಾಯಿದ್ದೀನಿ ನಾನು. ಸಿಹಿ ತಿಂಡಿ ಇದು ತುಂಬ ರುಚಿಯಾಗಿರುತ್ತೆ, ಇದು ಮೃದುವಾಗಿರುತ್ತೆ. ನಾನು ಅಷ್ಟೇ ಬಾಳೆಹಣ್ಣು ತಂದಿದ್ದಿತ್ತು, ಅದಿನ್ನು ಹಣ್ಣು ಒಳ್ಳೆ ಹಣ್ಣಾಗಿತ್ತು, ತುಂಬ ಹಣ್ಣಾಗಿತ್ತು, ಯಾರೂ ತಿಂತಾ ಇರಲಿಲ್ಲ. ಅದರಿಂದ ಅದನ್ನು ಹಾಳಾಗೋದು ಬೇಡ ಅಂತ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಳಾಗೋದು ಬೇಡ ಇನ್ನು ಸುಮ್ಮನೆ ಏನಕ್ಕೆ ಅಂತ. ಆ ದಿನ ಮಾಡೋಕ್ಕಾಗಿರಲಿಲ್ಲ, ಮೊನ್ನೆನೇ ಹಣ್ಣಾದ ದಿನವೇ, ಅದಕ್ಕೆ ಫ್ರಿಜ್ಜಲ್ಲಿಟ್ಟೆ. ಅದರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ. ನೀವು ಫ್ರೆಶ್ ಹಣ್ಣೇ ಮಾಡಿ, ಫ್ರಿಜ್ಜಲ್ಲಿ ಇಡಬೇಕಾಗಿಲ್ಲ. ನಾನು ಆ ದಿನ ಮಾಡಿಲ್ಲ, ಇನ್ನು ಇಟ್ಟರೆ ಹಾಳಾಗತ್ತೆ ಅಂತ ಹೆಚ್ಚಿ ಫ್ರಿಜ್ಜಲ್ಲಿ ಇಟ್ಟಿರೋದಷ್ಟೇ. ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೀನಿ. ಒಳ್ಳೆ ಹಣ್ಣಾಗಿರ್ಬೇಕು ಮಾತ್ರ ಬಾಳೆಹಣ್ಣು, ಹಣ್ಣಾಗಿರೋಂತಹ ಬಾಳೆಹಣ್ಣಾಗಿರಬೇಕು. ಕಡಿಮೆ ಹಣ್ಣಾಗಿದ್ದು ಅಷ್ಟು ಚೆನ್ನಾಗಿ ಆಗಲ್ಲ. ಒಳ್ಳೆ ಹಣ್ಣಾಗಿರೋಂಥ ಹಣ್ಣನ್ನು ಎರಡು ಬಾಳೆಹಣ್ಣು ಇದೆ ಇದು, ಅಂದರೆ ಮೀಡಿಯಮ್ ಸೈಜ್ ಎರಡು ಬಾಳೆಹಣ್ಣನ್ನು. ಇದಕ್ಕೆ 3/4 ಕಪ್ಪಿನಷ್ಟು ಸಕ್ಕರೆಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನೈಸಾಗಿ. ಒಂದೆರಡು ಸಾರಿ ತಿರುಗಿಸಿದ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ಸಣ್ಣ ಜಾರಲ್ಲಿ ಎರಡು ಸಾರಿ ತಿರುಗಿಸಿದ್ರೆ ಸಾಕಾಗತ್ತೆ ನೋಡಿ. ಈ ಥರ ಇದನ್ನು ಬಾಳೆಹಣ್ಣಿನ ಜೊತೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಸಿಹಿ ತಿಂಡಿ ಅಲ್ವಾ, ಅದರಿಂದ ಏಲಕ್ಕಿ ಇದ್ದರೆ ಪರಿಮಳಕ್ಕೆ ಚೆನ್ನಾಗಿರತ್ತೆ, ಫ್ಲೇವರ್ ಚೆನ್ನಾಗಿರತ್ತೆ. ಅದರಿಂದ ಇದನ್ನು ಫಸ್ಟ್ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಷ್ಟನ್ನೇ, ಸಕ್ಕರೆ ಬಾಳೆಹಣ್ಣು ಏಲಕ್ಕಿ ಮಾತ್ರ ಫಸ್ಟ್ ಒಂದು ಸರಿ. ಸ್ವಲ್ಪ ಒಂದು ಅಂದಾಜಾಗತ್ತೆ ನಮಗೆ ಆವಾಗ ಗೋಧಿ ಹುಡಿ ಎಷ್ಟು ಬೇಕು ಅಂತ. ಇದು ಮೆತ್ತಗಿರತ್ತಲ್ವ, ಆದ್ದರಿಂದ ಗೋಧಿ ಹಿಟ್ಟು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಒಂದು ಕಪ್ ಹಾಕಿದೆ, ಇನ್ನೊಂದು 1.5 ಕಪ್ ಬೇಕಾಗುತ್ತೆ. ಅಂದರೆ ನಿಮಗೆ ಬಾಳೆಹಣ್ಣಿಗೆ ಹೊಂದ್ಕೊಂಡು ಇರೋದು, ನೀರು ಸೇರಿಸಬೇಡಿ, ಹಾಗೇ ಕಲಸ್ಕೊಂಬಿಡಿ. ಬಾಳೆಹಣ್ಣಲ್ಲೇ ಕಲಸ್ಕೋಬೋದು. ಬಾಳೆಹಣ್ಣಲ್ಲೇ ನೀರಿನಂಶ ತೇವಾಂಶ ಇದೆಯಲ್ವ, ಅದರಿಂದ ಬಾಳೆಹಣ್ಣಲ್ಲೇ ಹಿಟ್ಟನ್ನು ಕಲಸ್ಕೋಬೇಕು. ಅದು ಗಟ್ಟಿಯಾಗೋವರೆಗೂ ಚಪಾತಿ ಹಿಟ್ಟಿನ ಥರ ಗಟ್ಟಿಯಾಗೋ ಥರ ಕಲಸ್ಕೋಬೇಕು ನಾವು. ಅದರಿಂದ ಎಷ್ಟು ಬೇಕಾಗುತ್ತೆ ಗೋಧಿ ಹಿಟ್ಟು ಅಂತ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಮೆತ್ತಗೆ ಆದರೆ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ನನಗೆ ಇಲ್ಲಿ ಎರಡು ಬಾಳೆಹಣ್ಣಿಗೆ 2.5 ಕಪ್ನಷ್ಟು ಗೋಧಿ ಹಿಟ್ಟು ಬೇಕಾಗಿದೆ. ಎರಡು ಅಂದರೆ ಅದು ಮೀಡಿಯಮ್ ಸೈಜ್ ಹಣ್ಣು, ಅಂದರೆ ಮೀಡಿಯಮ್ ಸೈಜನ್ನು ಎರಡು ಬಾಳೆಹಣ್ಣು, ಅದಕ್ಕೆ 2.5 ಕಪ್ನಷ್ಟು ಗೋಧಿ ಹಿಟ್ಟು ಬೇಕಾಗಿದೆ. 3/4 ಕಪ್ನಷ್ಟು ಸಕ್ಕರೆ ಹಾಕಿರೋದು ನಾನು.
ಈ ಥರ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿಗೆ ಸೇರಿಸಬೇಡಿ, ಯಾಕಂದರೆ ಜಾಸ್ತಿ ಆಗಲೂಬಹುದು, ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಒಂದು ಅಂದಾಜಿಗೆ ಸ್ವಲ್ಪ ಸೇರಿಸ್ಕೊಂಡು ಮತ್ತೆ ಮೆತ್ತಗಾಗತ್ತೆ ಅಂದರೆ ಮತ್ತೆ ಹಿಟ್ಟು ಸೇರಿಸಿ ಆ ಥರ ಮಾಡ್ಕೋಬೇಕು. ಇಲ್ಲಾಂದರೆ ಮತ್ತೆ ನೀವು ಮೊದಲೇ ಗೋಧಿ ಹಿಟ್ಟು ಸೇರಿಸಿ ಗಟ್ಟಿ ಆಗಿದೆ ಅಂದರೆ ಸ್ವಲ್ಪ ನೀರು ಸೇರಿಸಿನೂ ಹಿಟ್ಟು ಕಲಸ್ಕೋಬೋದು. ಇಲ್ಲಾಂದರೆ ಹಾಲು ಸೇರಿಸಿ ಕಲಸಿದ್ರೂ ಚೆನ್ನಾಗಿ ಆಗತ್ತೆ, ಅದು ಗರಿ ಗರಿ ಬರುತ್ತೆ, ಇದು ಪೂರಿ ಚೆನ್ನಾಗಿ ಆಗುತ್ತೆ ಹಾಲು ಸೇರಿಸಿದರೆ. ಇಲ್ಲಾಂದರೆ ಹಾಲು ಸೇರಿಸೋದೇ ಬೇಡ, ಅಂದರೆ ಯಾವುದೇ ಸೇರಿಸೋದು ಬೇಡ, ಹಿಟ್ಟಿಗೆ ಸರಿಯಾಗಿ ಮಾಡಿಕೊಂಡ್ರೆ ಆಯ್ತು. ನಾನು ಹಿಟ್ಟಿಗೆ ಸರಿಯಾಗಿ ಅಂದರೆ ಬಾಳೆಹಣ್ಣಿಗೆ ಸರಿಯಾಗಿ ಹಿಟ್ಟು ಕಲಸ್ಕೊಂಡಿದ್ದೀನಿ. ಬಾಳೆಹಣ್ಣು ಮೆತ್ತಗೆ ಇರೋದು ಗಟ್ಟಿ ಆಗೋವರೆಗೂ ಈ ಥರ ಚಪಾತಿ ಹಿಟ್ಟಿನ ಥರ ಕಲಸ್ಕೊಂಡಿದ್ದೀನಿ. 2.5 ಕಪ್ಪು ಗೋಧಿ ಹಿಟ್ಟು ಬೇಕಾಗಿದೆ ನನಗೆ. ನೋಡಿ, ಈ ಥರ ಇಷ್ಟು ಸ್ವಲ್ಪ ಗಟ್ಟಿಗೆ ಕಲಸ್ಕೊಂಡಿದ್ದೀನಿ, ತುಂಬ ಮೆತ್ತಗಿಲ್ಲ ಇದು. ಈ ಥರ ಕಲಸಿ ಇಟ್ಟರೆ ಸಾಕು. ಅಂದರೆ ಇದನ್ನು ತುಂಬ ಹೊತ್ತು ಇಡೋದು ಬೇಡ, ಇನ್ನೀಗ ಕೂಡಲೇ ಮಾಡ್ಕೋಬೇಕು. ಇದನ್ನು ಇಡಬಾರ್ದು ತುಂಬ ಹೊತ್ತು, ಸಕ್ಕರೆ ನೀರು ಬಿಟ್ಕೊಳ್ಳುತ್ತಲ್ವ ಆಮೇಲೆ, ಅದರಿಂದ ಈ ಥರ ದೊಡ್ಡ ಉಂಡೆ ಮಾಡಿ. ಈಗ ಇದು ಹಣ್ಣು ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಬೇಕಾದಂಗೆ ಲಟ್ಸ್ಕೊಳ್ಳೋಕೆ ಆಕಾರದಲ್ಲಿ ಕಷ್ಟ ಆಗುತ್ತೆ, ಶೇಪಲ್ಲಿ ಬರಲ್ಲ, ಸೈಡೆಲ್ಲ ಒಡೆದೋಗುತ್ತೆ. ಅದಕ್ಕೋಸ್ಕರ ದೊಡ್ಡ ಚಪಾತಿ ಥರ ದೊಡ್ಡಕ್ಕೆ ಲಟ್ಟಿಸಿ ಆಮೇಲೆ ಅದನ್ನು ಕಟ್ ಮಾಡ್ಕೊಳ್ತೀನಿ ಶೇಪಲ್ಲಿ. ಇದಕ್ಕೆ ನಾನು ಲಟ್ಟಿಸುವಾಗ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಲಟ್ಟಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಲ್ಲೂ ಲಟ್ಟಿಸ್ಕೋಬೋದು, ನಾನು ಎಣ್ಣೆಯಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕೋದಲ್ವ, ಎಣ್ಣೆ ತಿಂಡಿ ಅಲ್ವಾ, ಆದ್ದರಿಂದ ಈ ಥರ ಎರಡು ಸೈಡ್ಗೂ ಎಣ್ಣೆ ಚೆನ್ನಾಗಿ ಉಜ್ಕೊಳ್ಳಿ. ಆಮೇಲೆ ಹಗುರಕ್ಕೆ ಸ್ವಲ್ಪ ಈ ಥರ ಕೈಯಲ್ಲಿ ಅಗಲ ಮಾಡಿಬಿಟ್ಟು ಆಮೇಲೆ ಲಟ್ಟಣಿಗೆಯಲ್ಲಿ ಒಂದು ಸ್ವಲ್ಪ ಹಗುರಕ್ಕೆ ಈ ಥರ ಲಟ್ಟಿಸ್ಕೊಳ್ಳಿ. ಕಷ್ಟ ಇದೆ ಇದು, ಚಪಾತಿ ಥರ ಆಗಲ್ಲ ಇದು, ಆದ್ದರಿಂದ ಹಗುರಕ್ಕೆ ಲಟ್ಟಿಸ್ಕೋಬೇಕು. ಸೈಡೆಲ್ಲ ಬಿಟ್ಕೊಳ್ಳುತ್ತೆ, ಶೇಪ್ ಬರಲ್ಲ, ಆ ಥರ ಆಗುತ್ತೆ. ಸಕ್ಕರೆ ಮತ್ತು ಇದು ಬಾಳೆಹಣ್ಣು ಹಾಕಿರೋದಲ್ವ, ಆದ್ದರಿಂದ ನೋಡಿ ಸೈಡೆಲ್ಲ ಬಿಟ್ಕೊಳ್ಳುತ್ತೆ, ಹೊಡ್ಕೊಳ್ಳುತ್ತೆ. ಅದಕ್ಕೆ ಈ ಥರ ತುಂಬ ತೆಳ್ಳಗೆನೂ ಲಟ್ಟಿಸ್ಬೇಡಿ, ಸ್ವಲ್ಪ ತುಂಬ ದಪ್ಪನೂ ಅಲ್ಲ, ಆ ಥರ ಮೀಡಿಯಮ್ ಥರ ಇರಬೇಕು. ಈ ಥರ ಮಾಡಿದ ಮೇಲೆ ಸೈಡೆಲ್ಲ ಸ್ವಲ್ಪ ಲಟ್ಟಿಸ್ಕೊಂಡು ದಪ್ಪ ಇರೋದನ್ನು ಕಡಿಮೆ ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ತುಂಬ ತೆಳ್ಳಗೆ ಮಾಡಿದ್ರೂ ಚೆನ್ನಾಗಿ ಆಗಲ್ಲ ಪೂರಿ, ಮೀಡಿಯಮ್ ಇರಬೇಕು ಅದು. ನೋಡಿ ಸೈಡೆಲ್ಲ ಇದಾಗಿದೆ. ಈಗ ನೋಡಿ ಒಂದು ಕಪ್ಪಿನ ಥರ ಇದು ತಗೊಂಡಿದ್ದೀನಿ. ನೀವೇನು ಬಟ್ಲು ಅಂತೀರ, ಗಿಣ್ಣಲು ಅಂತಾರೆ. ಶಾರ್ಪ್ ಎಜ್ಜಿಂದ ತಗೊಂಡು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಎರಡು ಮೂರಲ್ಲಿ ಜಾಗ ಎಷ್ಟಿದೆ ಅದನ್ನು ಹೊಂದ್ಕೊಂಡು ಶೇಪಲ್ಲಿ ಒತ್ತಿ ಇಟ್ಕೊಳ್ಳಿ. ಶಾರ್ಪ್ ಎಜ್ಜಾಗಿದ್ದರೆ ಚೆನ್ನಾಗಿ ಕಟ್ಟಾಗುತ್ತೆ. ಗ್ಲಾಸಿನ ತುದಿನೂ ಆಗ್ಬೋದು, ಸ್ಟೀಲ್ ಗ್ಲಾಸ್ ಇದ್ದರೆ ಅದರದ್ದು ಆಗ್ಬೋದು, ಸ್ಟ್ರೈಟ್ ಎಜ್ಜಿನ ಸ್ಟೀಲ್ ಗ್ಲಾಸ್ ಇದ್ದರೆ ಅದೂ ಆಗ್ಬೋದು. ಈಗ ಸೈಡ್ ಇರೋದನ್ನೆಲ್ಲ ಅದನ್ನು ತೆಗೀರಿ. ಶಾರ್ಪ್ ಎಜ್ಜಾದರೆ ಕಟ್ಟಾಗಿರುತ್ತೆ, ಸ್ವಲ್ಪ ಒತ್ತಬೇಕಾಗತ್ತೆ, ಇಲ್ಲಾಂದರೆ ಕಟ್ಟಾಗಲ್ಲ ಅದು. ಕಟ್ಟಾಗಿಬಿಟ್ಟು ಈ ಥರ ಮಧ್ಯದ ಹಿಟ್ಟನ್ನೆಲ್ಲ ಆಚೆ ತೆಗೀರಿ. ಆಗ ಶೇಪಲ್ಲಿ ಬರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಎಲ್ಲ ಒಂದೇ ಶೇಪಲ್ಲೂ ಇರುತ್ತೆ, ಆಮೇಲೆ ಒಂದೇ ದಪ್ಪದಲ್ಲೂ ಇರುತ್ತೆ, ಸುಲಭ ಆಗುತ್ತೆ. ಪೂರಿ ಮಾಡುವಾಗಲೂ ಇದೇ ಥರ ಮಾಡ್ಬೋದು, ದೊಡ್ಡಕ್ಕೆ ಮಾಡೋದಾದರೂ. ನೀವು ಡೈಲಿ ನಾರ್ಮಲ್ ಪೂರಿಗೂ ಕೂಡ ಇದೇ ಥರ ಮಾಡ್ಕೋಬೋದು, ಆಗ ಶೇಪನ್ನು ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟಿರ್ತೀನಿ ಈಗ ನಾನು.
ಈ ಥರ ಎಲ್ಲ ಲಟ್ಟಿಸ್ಕೊಳ್ಳಿ. ಎಲ್ಲ ಒಂದೇ ಸರಿ ಲಟ್ಟಿಸ್ಕೊಂಡ್ರೆ ಒಂದು ಅರ್ಧ ಆದರೂ ಲಟ್ಟಿಸ್ಕೊಳ್ಳಿ. ಆಮೇಲೆ ಬೇಯಿಸಿದ ಮೇಲೆ ಸ್ವಲ್ಪ ಅದು ಹುರಿದಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಮಾಡ್ಕೋಬೋದು. ಬೇಕು ಅಂದರೆ ದೊಡ್ಡಕ್ಕೆ ಪೂರಿ ಥರನೂ ಮಾಡ್ಕೋಬೋದು ನೀವು. ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು ಅಂತ ಏನಿಲ್ಲ. ಈಗ ಇನ್ನೊಂದು ಮಾಡ್ತಾಯಿದ್ದೀನಿ ನಾನೀಗ ಎಣ್ಣೆ ಹಚ್ಬಿಟ್ಟು ಇದನ್ನು ಸ್ವಲ್ಪ ದೊಡ್ಡಕ್ಕೆ ಮಾಡ್ತೀನಿ. ನಾವು ಪೂರಿ ಮಾಡುವಾಗ ಯಾವ ರೀತಿ ಮಾಡ್ತೀವಿ ಆ ಥರ ಮಾಡ್ಕೋಬೋದು ಅಂತ. ಕೈಯಲ್ಲಿ ಸ್ವಲ್ಪ ಅಗಲ ಮಾಡಿಕೊಂಡು ಆಮೇಲೆ ಲಟ್ಟಿಸ್ಕೊಳ್ಳಿ ಎಣ್ಣೆ ಹಚ್ಚಿಬಿಟ್ಟು. ಈ ಥರ ಹಗುರಾಗಿ ಲಟ್ಟಿಸ್ಕೊಳ್ಳಿ, ತುಂಬ ಒತ್ತಿ ಲಟ್ಟಿಸ್ಕೊಳ್ಳೋಕೆ ಹೋಗಬೇಡಿ, ಅದೆಲ್ಲ ಅಂಟ್ಕೊಳ್ಳುತ್ತೆ. ಗೋಧಿ ಹಿಟ್ಟು ಹಾಕಿದರೆ ಏನಾಗುತ್ತೆ ಅಂದರೆ ಗೋಧಿ ಹಿಟ್ಟು ಎಣ್ಣೆಗೆ ಬರುತ್ತಲ್ವ, ಅದರಿಂದ ಎಣ್ಣೆನೂ ಸ್ವಲ್ಪ ಹಾಳಾಗುತ್ತೆ. ಆಮೇಲೆ ಗೋಧಿ ಹಿಟ್ಟು ಹಾಕಿದರೆ ಒಣ ಒಣ ಆಗ್ಲೂಬಹುದು, ಚೆನ್ನಾಗಿ ಆಗುತ್ತೆ ಅಲ್ವ, ಗಟ್ಟಿ ಆಗ್ಲೂಬಹುದು. ಅದರಿಂದ ಈ ಥರ ಮಾಡಿದರೆ ಸುಲಭ. ಗೋಧಿ ಹಿಟ್ಟು ಮಾಡ್ಬೋದು, ಇಲ್ಲ ಅಂತಲ್ಲ, ಚಪಾತಿ ಥರ ಪೂರಿ ಥರ ಆ ಥರ ಮಾಡ್ಕೋಬೋದು. ನೋಡಿ, ಈ ಥರ ಸೈಡೆಲ್ಲ ಒಂದೇ ರೀತಿ ಆದಮೇಲೆ ಮತ್ತು ಈಗ ನಾನು ಸ್ವಲ್ಪ ದೊಡ್ಡದು ಟಿಫಿನ್ ಬಾಕ್ಸ್ನ ಮುಚ್ಚಳನ್ನು ತಗೊಂಡು, ಇದು ಶಾರ್ಪ್ ಎಡ್ಜ್ ಇಲ್ಲ, ಅದಕ್ಕೆ ಸ್ವಲ್ಪ ಒತ್ತಿ ಮಾಡಬೇಕು ನೀವು. ಈ ಥರ ಮಾಡಿಕೊಂಡು ಸೈಡನ್ನು ತೆಗಿಬೇಕು. ನೀವೇನಾದರೂ ಶಾರ್ಪ್ ಎಡ್ಜ್ ಇರೋದು ಯಾವುದಾದ್ರೂ ಟಿಫಿನ್ ಬಾಕ್ಸ್ನ ಮುಚ್ಚಳನೋ ಅಥವಾ ಬೇರೆ ಏನಾದರೂ ಇದ್ದರೆ ಅದರಲ್ಲಿ ಮಾಡ್ಬೋದು. ನೋಡಿ, ಅದು ಕಟ್ಟಾಗಿಲ್ಲ, ಶಾರ್ಪ್ ಎಡ್ಜ್ ಇಲ್ವಲ್ಲ, ಅದರಿಂದ ಸ್ವಲ್ಪ ಹೆಚ್ಚು ಹೆಚ್ಚು ಒತ್ತಬೇಕಾಗತ್ತೆ, ಆವಾಗ ಕಟ್ಟಾಗತ್ತೆ ಈ ಥರ. ಇದನ್ನು ಈ ಪೂರಿ ಥರ ಈಗ ಮಾಡ್ಬೋದು, ಇಷ್ಟು ದೊಡ್ಡಕ್ಕೆ ಕೂಡ ಮಾಡ್ಬೋದು. ನನಗೆ ಇದನ್ನು ಮತ್ತೆ ಸಣ್ಣ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಇನ್ನೊಂದು ಅದನ್ನು ಕಟ್ ಮಾಡಿ ಸಣ್ಣದು ಮಾತ್ರ ತಗೊಳ್ತಾಯಿದ್ದೀನಿ, ಸಣ್ಣಕ್ಕೆ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ, ನೋಡ್ತಾಯಿದ್ದೀನಿ ಎಣ್ಣೆ ಬಿಸಿಯಾಗಿದೆ ಅಂತ. ಎಣ್ಣೆ ಬಿಸಿಯಾಗಿದೆ. ಈಗ ಇದಕ್ಕೆ ಈ ಪೂರಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಒಟ್ಟಿಗೆ ಹಾಕ್ಕೋಬಾರ್ದು, ಅದು ಉಬ್ಬಲ್ಲ, ಜಾಗ ಇರಲ್ವಲ್ಲ ಉಬ್ಬಕ್ಕೆ. 2-3 ಹಾಕ್ಕೊಂಡೆ, 4 ಆ್ಯಕ್ಚುಲಿ ಜಾಸ್ತಿ ಆಯಿತು, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಯಾಕಂದ್ರೆ ನೋಡಿ ಒಂದರ ಮೇಲೆ ಒಂದು ನಿಂತ್ಕೊಳ್ಳುತ್ತೆ, ಅಲ್ಲಿ ಉಬ್ಬಿಕೊಳ್ಳೋಕ್ಕೆ ಜಾಗ ಇರಲ್ಲ. ಅದರಿಂದ ಆದಷ್ಟು ಕಡಿಮೆ ಹಾಕ್ಕೋಬೇಕಾಗತ್ತೆ. 2 ಹಾಕಿದರೆ ಸಾಕು, ಅದರಿಂದ ಹೆಚ್ಚು ಬೇಡ. 2 ಅಥವಾ 3 ಇದ್ದರೆ ಜಾಸ್ತಿ ಅಂದರೆ. ಮತ್ತು ದೊಡ್ಡ ಬಾಣಲೆ ತುಂಬ ಎಣ್ಣೆ ಎಲ್ಲ ಇದ್ದರೆ ಮಾಡ್ಬೋದು, ಇದು ಸಣ್ಣದಲ್ವ, ಆದ್ದರಿಂದ ಸಾಕು. ಎಲ್ಲನೂ ಚೆನ್ನಾಗಿ ಉಬ್ಬುತ್ತೆ. ಇದು ಸಾಮಾನ್ಯವಾಗಿ ಉಬ್ಬೇ ಉಬ್ಬುತ್ತೆ ಹೆಚ್ಚು. ಎಣ್ಣೆ ಬಿಸಿ ಆದಮೇಲೆ ಸಿಮ್ಮಿಗೆ ಹಾಕ್ಕೊಳ್ಳಿ. ಸಿಮ್ ಅಥವಾ ಸ್ವಲ್ಪ ಮೀಡಿಯಮಲ್ಲಿ ಮಾಡ್ಕೋಬೇಕು ನೀವು. ಮಾಡುವಾಗ ಹೆಚ್ಚು ಹೈ ಫ್ಲೇಮಲ್ಲಿ ಮಾಡಬೇಡಿ, ಬೇಗ ಕೆಂಪಗಾಗತ್ತೆ ಇದು. ಯಾಕಂದರೆ ಸಕ್ಕರೆ ಹಾಕಿದ್ದೀವಲ್ವ, ಅದರಿಂದ ಕೆಂಪಗಾಗಿಬಿಡತ್ತೆ, ಸೀದೋಗುತ್ತೆ. ಅದರಿಂದ ನಿಮಗೆ ಎಷ್ಟು ಬೇಕು ನೋಡಿ, ಈ ಥರ ಕೆಂಪಾಗೋವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದು ಬೇಗ ಆಗುತ್ತೆ, ಉಬ್ಬುತ್ತೆ, ಇದು ಎಲ್ಲನೂ ಉಬ್ಬುತ್ತೆ ಸಾಮಾನ್ಯವಾಗಿ. ಅದೇ ಹಾಕಿರೋದು ಜಾಸ್ತಿ ಆದರೆ ಒಂದರ ಮೇಲೊಂದು ಬಿದ್ದರೆ ಆವಾಗ ಉಬ್ಬಲ್ಲ. ನೋಡಿ, ಒಂದು ಹಾಕಿ ಅದು ಮೇಲೆ ಬಂದ ಮೇಲೆ ಇನ್ನೊಂದು ಹಾಕ್ಕೊಳ್ಳಿ, ಆವಾಗ ಸ್ವಲ್ಪ ಬೆಟರ್ ಆಗುತ್ತೆ. ನೋಡಿ, ಈ ಥರ ಎರಡನೇದು ಮೇಲೆ ಬಂದ ಮೇಲೆ ಹಾಕಿದ್ದೀನಿ. ಈಗ ಇನ್ನು ಇದನ್ನು ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಕೊಂಡ್ರೆ ಅದು ಉಬ್ಬುತ್ತೆ. ಈ ಥರ ಮಾಡಿದರೆ ನೋಡಿ, ಈ ಥರ ಮಾಡಿದರೆ ಉಬ್ಬುತ್ತೆ ಅದು.
ನೋಡಿ, ಈ ಥರ ಮಾಡ್ಕೊಳ್ಳಿ, ಆಗ ಅದು ಚೆನ್ನಾಗಿ ಉಬ್ಬುತ್ತೆ. ಹೈ ಫ್ಲೇಮ್ ಮಾಡಲೇಬೇಡಿ, ಯಾಕೆಂದರೆ ಇದು ಸಕ್ಕರೆ ಹಾಕಿರೋದಲ್ವ, ಬೇಗ ಸೀದೋಗುತ್ತೆ, ಕೆಂಪಗಾಗಿಬಿಡತ್ತೆ. ಅದರಿಂದ ಸಾಮಾನ್ಯವಾಗಿ ಎಲ್ಲನೂ ಹಾಕಿದ್ದೆಲ್ಲನೂ ಉಬ್ಬುತ್ತೆ. ಮತ್ತು ಕೆಲವು ಸರಿ ನಾವು ಮಾಡಿರೋ ಇದು ಹಿಟ್ಟು ಇದು ಪೂರಿ ತುಂಬ ತೆಳ್ಳಗಾದರೆ ಅಥವಾ ಎಣ್ಣೆ ಸರಿಯಾಗಿ ಬಿಸಿ ಇಲ್ಲ ಅಂದ್ರೆ ಅದು ಹೆಚ್ಚು ಬಿಸಿ ಕಡಿಮೆ ಬಿಸಿ ಈ ಥರ ಆದರೆ ಆವಾಗಲೂ ಉಬ್ಬದೇ ಇರ್ಬೋದು. ಅಥವಾ ಹೀಗೆ ಹಾಕಿರೋದು ನಾಲ್ಕು ನಾಲ್ಕು ಹಾಕಿದರೆ ಉಬ್ಬಲ್ಲ, ಉಬ್ಬಕ್ಕೆ ಜಾಗ ಇರಲ್ಲ, ಅದರಿಂದ ಆವಾಗಲೂ ಉಬ್ಬಲ್ಲ. ಇಲ್ಲಾಂದರೆ ಸಾಮಾನ್ಯವಾಗಿ ಎಲ್ಲ ಚೆನ್ನಾಗಿ ಉಬ್ಬುತ್ತೆ. ಈ ಥರ ಎಣ್ಣೆ ಅದ್ರ ಮೇಲೆ ಹಾಕ್ತಾ ಹಾಕ್ತಾ ಉಬ್ಬಿಸ್ಬೇಕಾಗತ್ತೆ. ಹಂಗೆ ಉಬ್ಬಿಸಿದ್ರೆ ಪೂರಿ ಸಾಮಾನ್ಯವಾಗಿ ನಾವು ಮಾಡ್ತೀವಲ್ಲ ಆ ಥರ ಚೆನ್ನಾಗಿ ಉಬ್ಬುತ್ತೆ. ಫ್ಲೇಮ್ ತುಂಬ ಹೈ ಫ್ಲೇಮ್ ಇರಬಾರ್ದು, ಹೈ ಫ್ಲೇಮ್ ಇದ್ರೂ ಉಬ್ಬಲ್ಲ. ಅದರಿಂದ ಒಂದು ಸಾರಿ ಹಾಕುವಾಗ ಸ್ವಲ್ಪ ಫ್ಲೇಮ್ ಹೈ ಇರಬೇಕು, ಅಂದರೆ ಬಿಸಿ ಇರಬೇಕು ಎಣ್ಣೆ. ಆಮೇಲೆ ಸಿಮ್ಗೆ ಹಾಕ್ಕೋಬೇಕು. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಜಾಸ್ತಿ ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಅದರಿಂದ ಹೆಚ್ಚು ಮಾಡೋಕ್ಕೆ ಹೋಗಬೇಡಿ. ಸಕ್ಕರೆ ಅಲ್ವ ಅದು, ಅದು ಖಂಡಿತ ಸೀದೋಗುತ್ತೆ, ಕೆಂಪಾಗತ್ತೆ. ಅದರಿಂದ ಈ ಥರ ಚೆನ್ನಾಗಿ ಕೆಂಪಾಗೋವರೆಗೆ ಮಾಡಿ ಇದನ್ನು ತೆಗಿಬೇಕು. ತೆಗೆದು ಇನ್ನೊಂದು ತೂತಿರೋ ಪಾತ್ರೆಯಲ್ಲಿ ಹಾಕಿದ್ದೀನಿ, ಎಣ್ಣೆ ಎಲ್ಲ ಇಳಿದು ಹೋಗೋಕ್ಕೆ. ನೋಡಿ, ಈ ಥರ ಉಬ್ಬಿ ಬರುತ್ತೆ, ಚೆನ್ನಾಗಿ ಆಗುತ್ತೆ ಇದು. ಹೊರಗಿಂದ ಗರಿಗರಿಯಾಗಿ ಬರುತ್ತೆ, ಮೆತ್ತಗೇನೂ ಇರುತ್ತೆ ಒಳಗಡೆ. ಬಾಳೆಹಣ್ಣಿನ ಪರಿಮಳ ತುಂಬ ಚೆನ್ನಾಗಿ ಆಗುತ್ತೆ ಇದು. ನೋಡಿ, ಪೂರಿ ಥರ ಸ್ವಲ್ಪ ದೊಡ್ಡದು ಮಾಡಿ ಹಾಕಿದ್ದೀನಿ, ಆಗ ತೋರಿಸಿದ್ದೀನಲ್ವ ಆ ಥರ. ಬೆಳಗಿನ ತಿಂಡಿಗೆ ಬೇಕಾದ್ರೂ ನೀವು ಪೂರಿ ಮಾಡ್ಕೋಬೋದು. ಬೇಕು ಅಂದರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಳ್ಳಿ ಬೆಳಗಿನ ತಿಂಡಿಗೆ ಬೇಕು ಅಂದರೆ, ನಿಮಗೆ ಸಿಹಿ ಜಾಸ್ತಿ ಆಗುತ್ತೆ ಅನಿಸಿದರೆ. ನೋಡಿ, ಈ ಥರ ಚೆನ್ನಾಗಿ ಉಬ್ಬುತ್ತೆ. ಎಣ್ಣೆ ಹಾಕ್ಕೋಬೇಕು ಅದಕ್ಕೆ ಅದ್ರ ಮೇಲೆ, ಆವಾಗ ಚೆನ್ನಾಗಿ ಉಬ್ಬುತ್ತೆ ಇದು. ಸಾಮಾನ್ಯವಾಗಿ ಇದು ಉಬ್ಬೇ ಉಬ್ಬುತ್ತೆ ಎಲ್ಲನೂ ಸುಲಭದಲ್ಲಿ, ಪಾನಿಪುರಿ ಥರ ಕಾಣಿಸುತ್ತೆ ಚಿಕ್ಕದು ಮಾಡಿದರೆ. ಈ ಥರ ಪೂರ್ತಿ ಉಬ್ಬಿ ತುಂಬ ಹೊತ್ತು ಇಡೋದು ಬೇಡ, ಸ್ವಲ್ಪ ಹೊತ್ತಲ್ಲೇ ಕೆಂಪಗಾಗುತ್ತೆ, ಅದನ್ನು ತೆಗಿಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಇದಕ್ಕೆ ಹಿಟ್ಟಿಗೂ ಅಷ್ಟೇ ಬೇರೆ ಏನೂ ಹಾಕಲ್ಲ. ಅಡುಗೆ ಸೋಡಾ ಆಗಲಿ ಎಣ್ಣೆ ಆಗಲಿ ಏನೂ ಹಾಕಲ್ಲ, ಬರೀ ಸಕ್ಕರೆ ಮತ್ತು ಬಾಳೆಹಣ್ಣು ಗೋಧಿ ಹಿಟ್ಟು ಇಷ್ಟೇ, ಮೂರೇ ವಸ್ತುಗಳಿಂದ ಮಾಡುವಂಥದ್ದು. ಈಗ ಮತ್ತೆ ಚಿಕ್ಕದು ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಮೇಲೆ ಬಂದ ಮೇಲೆ ಇನ್ನೊಂದನ್ನು ಹಾಕಿ, ಆವಾಗ ಸ್ವಲ್ಪ ಅದು ಉಬ್ಬಕ್ಕೆ ಜಾಗ ಆಗುತ್ತೆ ನೋಡಿ. ಆದರೂ ನೋಡಿ ಒಂದರ ಮೇಲೆ ಒಂದು ಬರುತ್ತೆ, ಅದರಿಂದ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ. ತುಂಬ ಹಾಕಿದರೆ ಅದು ಉಬ್ಬೋದಕ್ಕೆ ಜಾಗ ಇರಲ್ಲ ಎಣ್ಣೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕಾಗತ್ತೆ ಆವಾಗ. ಈ ಥರ ಅದನ್ನು ಚೆನ್ನಾಗಿ ತಿರುವಿ ಹಾಕಿ. ಈಗ ಬೇಕಾದ್ರೆ ಇದು ಬೇಯೋಷ್ಟೊತ್ತಲ್ಲಿ ಇನ್ನೊಂದು ಹಾಕ್ಕೊಂಡ್ರೆ ಅದು ಮತ್ತೆ ಉಬ್ಬುತ್ತೆ. ಈಗ ಹಾಕ್ಕೊಂಡಿದ್ದೀನಿ. ಆದರೂ ನೋಡಿ ಅದು ಮೇಲೆ ಬಂದಾಗ ಉಬ್ಬಕ್ಕೆ ಜಾಗ ಇರಲ್ಲ, ಅದಕ್ಕೋಸ್ಕರ ಕಡಿಮೆ ಹಾಕಬೇಕಾಗಿರೋದು. ನೋಡಿ, ಅದು ಒಂದರ ಮೇಲೆ ಒಂದು ನಿಂತ್ಕೊಳ್ಳುತ್ತೆ, ಆವಾಗ ಉಬ್ಬಲ್ಲ ಅದು.
ಈ ಥರ ಈಗ ಎಣ್ಣೆ ಹಾಕಿಬಿಟ್ಟು ಅದನ್ನು ಉಬ್ಬಿಸ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ಈಗ ಮೊದಲಿಂದನೂ ತೆಗೆದ್ರೆ ಅದಕ್ಕೆ ಜಾಗ ಆಗುತ್ತೆ, ಸರಿಯಾಗುತ್ತೆ. ಮೊದಲಿಂದ ಆಯ್ತು ನೋಡಿ, ಅಲ್ಲಿ ಕೆಂಪಾಗಾಯಿತು. ಯಾವ ಕಾರಣಕ್ಕೂ ಹೈ ಫ್ಲೇಮ್ ಮಾತ್ರ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮ್ ಆದರೂ ಓಕೆ. ಫಸ್ಟ್ ಹಾಕುವಾಗ ಸ್ವಲ್ಪ ಎಣ್ಣೆ ಬಿಸಿ ಬೇಕಾಗತ್ತೆ, ಆಮೇಲೆ ಕಡಿಮೆ ಇದ್ದರೂ ಕಡಿಮೆ ಇರಬೇಕಾಗತ್ತೆ. ತುಂಬ ರುಚಿಯಾದಂತಹ ಸಿಹಿ ತಿಂಡಿ ಸ್ನೇಹಿತರೆ, ಚೆನ್ನಾಗಿ ಉಬ್ಬುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಮಾಡಿ ಡೈನಿಂಗ್ ಟೇಬಲ್ ಇಟ್ಬಿಡಿ, ಮಕ್ಕಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಿಂತಾ ಇರ್ತಾರೆ. ಹಸಿವಾದಾಗಲೂ ಆಯಿತು, ಆರೋಗ್ಯಕ್ಕೂ ಒಳ್ಳೆಯದು ಬಾಳೆಹಣ್ಣು ಮಕ್ಕಳಿಗೆ, ರುಚಿನೂ ಇರುತ್ತೆ. ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮನೆಯಲ್ಲಿ ತಂದಿರೋ ಬಾಳೆಹಣ್ಣು ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ, ತುಂಬ ಇಷ್ಟ ಆಗುತ್ತೆ. ಮಾಡಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.